ಅಲೆಮಾರಿ ಬದುಕು ಬರಡಾಯಿತೋ, ನ್ಯಾಯ ನೀತಿಯೆಲ್ಲ ಕುರುಡಾಯಿತೋ. ಅಲೆಮಾರಿ ಬದುಕು ಬರಡಾಯಿತೋ, ನ್ಯಾಯ ನೀತಿಯೆಲ್ಲ ಕುರುಡಾಯಿತೋ. ಹೊಟ್ಟೆ ಪಾಡು ಮಸಣ ಸೇರಿತೋ, ಹಸಿವು ಬೆನ್ನ ಹತ್ತಿತೋ, ಸಂವಿಧಾನ ಹಂಚಿ ಹೋಯಿತೋ, ನಮಗೆ ಸಿಗದಾಯಿತೋ. ಜೈ ಭೀಮ್. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ, ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಿ ಎಂದು ನಾವು ಕೈ ಮುಗಿದು ಕೇಳಿಕೊಳ್ತಿದ್ದೇವೆ. ಈ ಮೀಸಲಾತಿಯನ್ನು ಇವತ್ತು ತಡೆ ಹಿಡಿದೆ ನೀವು ಕೊಟ್ಟರೆ ನಿಜ ಜೀವನದಲ್ಲಿ ನ- ದೇವರಾಜ ಅರಸು ಅವರ ಹೆಸರು ಯಾವ ರೀತಿ ಅಜರಾಮರವಾಗಿದೆಯೋ, ಇಡೀ ಸಾವಿರಾರು ಕಾಲದವರೆಗೆ ನಿಮ್ಮ ಹೆಸರು ಶಾಶ್ವತವಾಗಿ ಇರುತ್ತೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಸಿದ್ದರಾಮಯ್ಯನವರೇ. ನಿಜವಾಗ್ಲೂ ಬಡವರ ಕಣ್ಣೀರು ಒರೆಸುವಂಥ ಒಂದು ಮಾಸ್ ಲೀಡರ್ ಅಂದರೆ ಸಿದ್ದರಾಮಯ್ಯನವರೇ ಅಂತ ಅನ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಕಾಂಗ್ರೆಸ್ನಲ್ಲಿ ನಿನ್ನಂಥ ಲೀಡರ್ ಬರಲಿಕ್ಕೆ ಚಾನ್ಸ್ ಇಲ್ಲ ಅಂತ ನಮ್ ನಂಬಿಕೊಂಡು ನಾವು ನಿಮಗೆ ವೋಟ್ ಮಾಡಿದ್ದೀವಿ. ದಯವಿಟ್ಟು ಸಿದ್ದರಾಮಯ್ಯನವರೇ, ಅಲೆಮಾರಿಗಳ ಪರಿಸ್ಥಿತಿಯನ್ನು ಪೂರ್ತಿ ಕಡೆಗಾಣಿಸದ ಕಾಣಿಸದಂತೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟು ದೇವರಾಜ ಅರಸು ಅಂತ ಒಂದು ಒಳ್ಳೆಯ ಹೆಸರನ್ನು ಪಡಿಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ ಸಿದ್ದರಾಮಯ್ಯನವರೇ. ಧನ್ಯವಾದಗಳು. ನಮ್ಮ.